ಅಳುವಿನಂಚಿನಲ್ಲಿ ಗ್ರಾಮೀಣ ಕ್ರೀಡೆಗಳು. ನಮ್ಮ ನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವ ಗ್ರಾಮೀಣ ಕ್ರೀಡೆಗಳು ದಿನದಿಂದ ದಿನಕ್ಕೆ ಮರೆಯಾಗುತ್ತಿವೆ. ಮೊಬೈಲ್ ಗೇಮ್ ಆಟದ ಪ್ರವಾಹದಿಂದ ಗ್ರಾಮೀಣ ಕ್ರೀಡೆಗಳು ಮರೆಯಾಗಲಿವೆ. ಆಟಗಳಲ್ಲಿ ಅದ್ಭುತ ಶಕ್ತಿ. ಮೊದಲಿಗೆ ಮಕ್ಕಳಲ್ಲಿ ಲೆಕ್ಕದ ಪಾಠವನ್ನು ಕೈ ಹಾಗೂ ಬೆರಳುಗಳಿಗೆ ಒಳ್ಳೆಯ ವ್ಯಾಯಾಮ ಒದಗಿಸುತ್ತಿದ್ದವು. ಆಲೋಚನಾ ಶಕ್ತಿ ಹಾಗೂ ಮುಂದಾಲೋಚನೆ ವೃದ್ಧಿಸುತ್ತಿದ್ದವು. ಕೂಡಿ ಆಡುವ ಹೊಂದಾಣಿಕೆ, ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯ, ಮಕ್ಕಳಲ್ಲಿ ದೇಹದ ಸಮತೋಲನ ಹೆಚ್ಚಿಸುತ್ತಿದ್ದವು. ಕೈಕಾಲುಗಳಲ್ಲಿ ರಕ್ತ ಸಂಚಾರ ವೃದ್ಧಿಸಿ ಸದೃಢವಾಗುವಂತೆ ಮಾಡುತ್ತಿದ್ದವು. ವರ್ಷಗಳ ಹಿಂದೆ ಗ್ರಾಮೀಣ ಮಕ್ಕಳ ಜೀವನದ ಭಾಗವಾಗಿದ್ದ ಗ್ರಾಮೀಣ ಕ್ರೀಡೆಗಳು ಲಗೋರಿ, ಚಿನ್ನಿದಾಂಡು, ಮರಕೋತಿ, ಕಪ್ಪೆ ಓಟ, ಕುಂಟೆಬಿಲ್ಲೆ, ಸಾಲು ಚೆಂಡು, ಹಗ್ಗ ಜಗ್ಗಾಟ, ಕಣ್ಣಮುಚ್ಚಾಲೆ, ಹತ್ತಿ ಕಟಗಿ ಬತ್ತಿ ಕಟಗಿ, ಹುಲಿಕೆರೆ, ಚೌಕಮಣಿ ಇನ್ನೂ ಅನೇಕ ಆಟಗಳು ಮರೆಯಾಗುವ ಲಕ್ಷಣಗಳಿವೆ. ಯುವಕರಲ್ಲಿ ಕ್ರಿಕೆಟ್ ಹುಚ್ಚು. ಕ್ರಿಕೆಟ್ ಆಟ ನೋಡಲು ಯುವಕರು ಟಿವಿ ಮುಂದೆ ಕೂತರೆ ಪ್ರಪಂಚವನ್ನೇ ಮರೆಯುತ್ತಾರೆ. ಬೇರೆ ದೇಶದ ಕ್ರೀಡೆ ಬೆಳೆಸುವ ಬದಲು ನಮ್ಮ ದೇಶದ ಹಾಕಿ ಆಟಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು. ಆಗಿನ ತಾಯಂದಿರು ಆಡಿಮಾ ನನ್ನ ಕಂದ ಅಂಗಾಲ ತೊಳೆದೇನೆ ಅಂತ ಹೇಳಿ ಮಕ್ಕಳಿಗೆ ಆಟವಾಡಲು ಬಿಡುತ್ತಿದ್ದರು. ಆದರೆ ಈಗಿನ ಪೋಷಕರು ಹೊರಗೆ ಆಟವಾಡಿ ಟೈಮ್ ವೇಸ್ಟ್ ಮಾಡಬೇಡ, ಕ್ಲಾಸ್ ಕೇಳು, ಪಾಠ ಓದು ಅಂತ ಮಕ್ಕಳ ಬಾಲ್ಯ ಹಾಳು ಮಾಡುತ್ತಿದ್ದಾರೆ. ಕೊರೋನಾ ಬಂದ ಮೇಲೆ ಎಲ್ಲ ಮಕ್ಕಳ ಕೈಯಲ್ಲಿ ಮೊಬೈಲ್ ಬಂದು ವಿಡಿಯೋ ಗೇಮ್ ಆಡುತ್ತಾ ಕಾಲ ಕಳೆಯುತ್ತಿದ್ದಾರೆ. ಆನ್ಲೈನ್ ಗೇಮ್ ಪ್ರಭಾವದಿಂದ ಇಂದು ಎಲ್ಲ ಗ್ರಾಮೀಣ ಕ್ರೀಡೆಗಳು ಮರೆಯಾಗಿ ಹೋಗುತ್ತಿವೆ. ಹೊರಗೆ ಹೋಗಿ ಆಟ ಆಡುವುದನ್ನೇ ಮರೆತಿದ್ದಾರೆ. ಮಕ್ಕಳಲ್ಲಿನ ಜ್ಞಾಪಕ ಶಕ್ತಿ ಮತ್ತು ಕಣ್ಣಿನ ದೃಷ್ಟಿ ಮೇಲೆ ಪ್ರಭಾವ ಬೀರುತ್ತಿದೆ. ಆದರೂ ಕೆಲವು ಹಳ್ಳಿಯ ಮಕ್ಕಳು ಗ್ರಾಮೀಣ ಕ್ರೀಡೆ ಆಟ ಆಡುತ್ತಾರೆ. ಕ್ರೀಡೆ ನೆನಪಿರುವ ಹಾಗೆ ಮಾಡುತ್ತಿದ್ದಾರೆ. ನಾವು ನಮ್ಮ ಗ್ರಾಮೀಣ ಕ್ರೀಡೆಯನ್ನು ಇಂದು ಕೇವಲ ದಸರಾ ಜಾತ್ರೆಗಳಲ್ಲಿ ಮಾತ್ರ ನೋಡುವುದಾಗಿದೆ. ಅಲ್ಲಿ ಆಡುವುದನ್ನು ಬಿಟ್ಟರೆ ಮುಂದಿನ ಪೀಳಿಗೆಗೆ ಫೋಟೋದಲ್ಲಿ ತೋರಿಸಬೇಕಾಗುವುದು. ಜೀವನದಲ್ಲಿ ಗುರಿ ಹೊಂದುವ ಕಲೆ ಹೀಗೆ ಗ್ರಾಮೀಣ ಆಟಗಳ ವಿಶಿಷ್ಟತೆಗಳು ಅನೇಕ. ಹೀಗಾಗಿ ಹಿರಿಯರು ಶ್ರಮಪಟ್ಟು ಹುಟ್ಟು ಹಾಕಿರುವ ಆಟಗಳನ್ನು ಕಲಿತು ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ಕಲಿಸುವ ಪ್ರಯತ್ನ ನಡೆಯಬೇಕು.